Kalyana Nagara Shri Mahaganapati ದೇವಸ್ಥಾನದ ಸಭಾಂಗಣದಲ್ಲಿ ಐಸಿರಿ ಫೌಂಡೇಶನ್ ವತಿಯಿಂದ ಐಸಿರಿ ಕಾರ್ತಿಕ ದೀಪ ಮರಳಿ ನಮ್ಮ ಆಚರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಣ್ಣಿನಲ್ಲಿ ದೀಪ ಮಾಡುವ ಕಲೆಯನ್ನು ಯುವಜನಾಂಗಕ್ಕೆ ಪರಿಚಯಿಸಿ ಪ್ರೋತ್ಸಾಹಿಸುವ ಸಲುವಾಗಿ ಐಸಿರಿ ಫೌಂಡೇಶನ್ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಮಂಜುಳಾ ಹುಲ್ಲಳ್ಳಿ ಅವರು ಮಾತನಾಡಿ, ದೀಪಗಳನ್ನು ಖರೀದಿ ಮಾಡಿ ತಂದಾಗ ಅದರ ಬೆಲೆ ಮತ್ತು ಮಹತ್ವ ತಿಳಿಯುವುದಿಲ್ಲ. ಈ ರೀತಿಯ ಮಣ್ಣಿನ ದೀಪಗಳನ್ನು ತಯಾರಿಸಿದಾಗ ಮಣ್ಣಿನ ಸೌಂದರ್ಯ ಸೊಬಗು ಏನೆಂದು ಅರ್ಥವಾಗುತ್ತದೆ ಎಂದು ಹೇಳಿದರು.
ಬಹಳ ಸಂತೋಷ ಆಗ್ತಾ ಇದೆ ನಿಜವಾಗ್ಲೂ. ಈ ಸಂಜೆಯನ್ನ ಸಾರ್ಥಕ ಸಂಜೆಯಾಗಿ ಎಲ್ಲರೂ ಮಾಡ್ಕೊಂಡಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಈಗ ತಾನೇ ಹೇಳ್ತಾ ಇದ್ರು, ದೀಪವನ್ನ ನಾವು ದೀಪಾವಳಿ ಹಬ್ಬದ ದಿವಸ ತಗೊಂಡ್ ಬರ್ತೀವಿ ಮನೆಗೆ ದುಡ್ಡು ಕೊಟ್ಟು. ಆ ದುಡ್ಡು ಕೊಟ್ಟು ತಂದಾಗ ಅದನ್ನ ಹೇಗ್ ಮಾಡ್ತಾರೆ, ಅದ್ರ ಬೆಲೆ ಏನು ಅರ್ಥ ಆಗೋದಿಲ್ಲ, ಅದನ್ನ ಅನುಭವಿಸೋದಕ್ಕೂ ಗೊತ್ತಾಗೋದಿಲ್ಲ. ಅದನ್ನ ಬೇಕಾಬಿಟ್ಟಿ ನೋಡ್ತೀವಿ, ಬೇಕಾಬಿಟ್ಟಿ ಇಟ್ಕೊಳ್ತೀವಿ, ಬೇಕಾಬಿಟ್ಟಿ ಹೊಡೆದಾಕ್ತಿವಿ. ಹಬ್ಬ ಮುಗಿದ್ಮೇಲೆ, ದೀಪ ಹಚ್ಚಿ ಮುಗಿದ್ಮೇಲೆ ಆ ದೀಪ ಏನಾಗುತ್ತೆ ಅಂತ ಅನ್ನೋದನ್ನು ಕೂಡ ಗೊತ್ತಾಗದ ಹಾಗೆ ಅದು ಮತ್ತೆ ಮಣ್ಣನ್ನ ಸೇರ್ಕೊಂಡ್ಬಿಡುತ್ತೆ. ಆದ್ರೆ ಹೀಗೆ ಕಷ್ಟಪಟ್ಟು ಮಾಡಿದಾಗ ಆ ಶ್ರಮದ ಮೌಲ್ಯ ಏನು ಅಂತ ಗೊತ್ತಾಗುತ್ತೆ, ಆ ದೀಪದ ಮೌಲ್ಯ ಏನು ಗೊತ್ತಾಗುತ್ತೆ, ಆ ದೀಪದಿಂದ ಬರುವಂತಹ ಬೆಳಕಿನ ಮೌಲ್ಯ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಆ ಬೆಳಕಿನ ಮೌಲ್ಯವನ್ನ ಇಡೀ ಜನತೆಗೆ ತಿಳಿಸ್ಕೊಡೋದಿಕ್ಕೆ ಆ ಟೊಂಕ ಕಟ್ಟಿ ಸಿದ್ಧ ಆದಂತಹ ಐಸಿರಿ ಫೌಂಡೇಶನ್ ನ ಎಲ್ಲ ಬಂಧುಗಳಿಗೆ, ಮತ್ತೆ ಇಂತಹದೊಂದು ಆಲೋಚನೆಯನ್ನ ಮನಸ್ಸಿನಲ್ಲಿ ಮೂಡಿಸ್ಕೊಂಡು ಅದಕ್ಕೆ ಕಾರ್ಯ ಗೌರವದ ರೂಪವನ್ನ ತಂದುಕೊಟ್ಟಂತಹ ನಮ್ಮ ರೋಷನ್ ಮತ್ತೆ ಅನುಷಾ ಅವರಿಗೆ ಮತ್ತೆ ಎಲ್ಲರಿಗೆ ಕೂಡ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತೀನಿ. ನೋಡಿ, ಸೂರ್ಯ ಮರೆ ಆಗ್ತಾ ಇದ್ದಾನೆ. ಸೂರ್ಯ ಮರೆಯಾದಾಗ ನನ್ನ ಕೆಲಸವನ್ನ ಯಾರು ಮಾಡ್ತೀರಾ ಅಂತ ಕೇಳ್ತಾನಂತ ಅವನು. ಆಗ ಯಾರು ಸೂರ್ಯನ ಬೆಳಕನ್ನ ಕೊಡೋದಕ್ಕೆ ಯಾರಿಗೆ ಸಾಧ್ಯ, ನಾವ್ ಯಾರು ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಎಲ್ಲರೂ ಕೂಡ ತಲೆ ತಗ್ಸಿದ್ರಂತೆ, ನಿನ್ನಂತಹ ಕೆಲಸವನ್ನ ನಾವು ಮಾಡೋದಿಕ್ ಆಗೋದಿಲ್ಲ ಅಂತ ಹೇಳಿ. ಕಡೆಗೆ ಒಂದು ದೀಪ ಹೇಳ್ತಂತೆ, ಸೂರ್ಯ ನಿನ್ನಷ್ಟು ಅಲ್ಲದೆ ಇದ್ರುನುವೆ ನೀನು ಹೇಗೆ ಜಗತ್ತಿಗೆ ಬೆಳಕು ಕೊಡ್ತಾ ಇದೀಯೋ ಆ ಬೆಳಕನ್ನ ಕೊಡುವಂತಹ ಕೆಲಸವನ್ನ ನಾನು ಮುಂದುವರಿಸ್ತೇನೆ ನನ್ನ ಕೈಯಿಂದಾದಷ್ಟು ಅಂತ ಹೇಳಿ. ಅಷ್ಟು ಕೆಲಸವನ್ನ ನೀವೆಲ್ಲರೂ ನಿಮ್ಮ ಕೈಯಿಂದಾದಷ್ಟು ಮಾಡ್ತಾ ಇದ್ದೀರಿ. ಇಂತಹದೊಂದು ಮಣ್ಣನ್ನ ಮುಟ್ಟಿ ಮಣ್ಣಿನ ಸೌಂದರ್ಯ ಏನು, ಮಣ್ಣಿನ ಸೊಬಗು ಏನು, ಮಣ್ಣು ಯಾಕೆ ನಮ್ಗೆ ಮುಖ್ಯ ಎಲ್ಲದಕ್ಕೆ, ಮಣ್ಣು ಇಲ್ಲದೆ ಹೋದ್ರೆ ಬದುಕೇ ಇಲ್ಲ ಅಂತ ಅನ್ನೋದನ್ನ ಅರ್ಥೈಸ್ಕೊಳ್ತಾ ಇದ್ದೀರಿ.
ಸಮಾರೋಪದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ತಮ್ಮಯ್ಯ, ಇಂದಿನ ಆಧುನಿಕ ಭರಾಟೆಯಲ್ಲಿ ಹಿಂದಿನ ಧಾರ್ಮಿಕ ಪದ್ಧತಿಯಂತೆ ಮಣ್ಣಿನ ದೀಪಗಳ ಮೂಲಕ ದೀಪಾವಳಿ ಮತ್ತು ಕಾರ್ತಿಕ ದೀಪೋತ್ಸವ ಆಚರಿಸುತ್ತಿರುವುದು ಶ್ಲಾಘನೀಯ ಎಂದರು.
ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡು ಬಂದಿದ್ದು, ಇವತ್ತು ಇಲ್ಲಿ ನಮ್ಮ Kalyana Nagara ದೇವಸ್ಥಾನದಲ್ಲಿ ಈ ಒಂದು ಕಾರ್ತಿಕದ ಅಂಗವಾಗಿ ನಡೆಯುವ ದೀಪಾವಳಿ ಹಬ್ಬದಲ್ಲಿ ನಡೆಯುವ ಈ ಏನು ನಾವು ದೀಪೋತ್ಸವ ಮಾಡ್ತೇವೆ, ಆ ದೀಪಗಳನ್ನ ಮನೇಲೇ ಮಣ್ಣಿನಲ್ಲಿ ಮಾಡುವ ಒಂದು ಕಲೆಯನ್ನ ಗುರುತಿಸುವ ಕೆಲಸವನ್ನ ಐಸಿರಿ ಫೌಂಡೇಶನ್ ಮಾಡಿದೆ. ಅದಕ್ಕೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ಯಾರ್ಯಾರು ಮನೆಯಲ್ಲಿ ಮಣ್ಣಿನ ದೀಪವನ್ನ ಮಾಡ್ಕೊಂಡು ಬಂದಿದ್ದೀರಿ, ಅವರಿಗೆ ನಿಜವಾಗ್ಲೂ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾನು ಗೆದ್ದವರಿಗೆ ಮಾತ್ರ ಹೇಳಿಲ್ಲ, ಯಾರ್ಯಾರು ಮಾಡ್ಕೊಂಡ್ ಬಂದಿರೋ ಅವರೆಲ್ಲರಿಗೂ ಹೇಳಿದ್ದೀನಿ. ಯಾಕೆ ಹೇಳಿ, ಗೆಲುವು ಮುಖ್ಯ ಅಲ್ಲ ಇಲ್ಲಿ, ಅಥವಾ ಬಹುಮಾನ ಪಡೆಯೋದು ಮುಖ್ಯ ಅಲ್ಲ, ಭಾಗವಹಿಸೋದು ಮುಖ್ಯ. ಮತ್ತೆ ಆ ಕಲೆ ಏನ್ ಹೇಳಿ, ಈಗ ಕುಂಬಾರ ಮಾಡಿದ ಮಡಿಕೆ ಅಂತೇಳಿ ಭಕ್ತ ಕುಂಬಾರ ಚಿತ್ರನ ನೀವೆಲ್ಲ ರಾಜ್ಕುಮಾರ್ ನೋಡಿದ್ದೀರಿ. ಆ ಕುಂಬಾರ ಮಾಡಿದ ಕಲೆನ, ಆ ಕಲೆನ ಇನ್ನೂ ನಮ್ಮ ರೈತರು ಮತ್ತೆ ನಮ್ಮ ಹಳ್ಳಿಗಾಡಿಂದ ಬಂದಿರತಕ್ಕಂಥವ್ರು ಉಳಿಸ್ಕೊಂಡು ಅದನ್ನ ಮಾಡೋದು. ನಗರದಲ್ಲಿ ಇದು ನಮ್ಮ ನಗರನೇ ಇರ್ಬೋದು, ಆದ್ರೆ ಇಲ್ಲಿ ಬಂದು ವಾಸ ಮಾಡ್ತಾ ಇರ್ತಕ್ಕಂಥ ತುಂಬಾ ಜನ ಹಳ್ಳಿಯಿಂದ ಬಂದು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ವಾಸ ಮಾಡ್ತಾ ಇದ್ದೀರಿ. ಆ ಕಲೆನ ಉಳಿಸಿ ಬೆಳೆಸುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಹಾಗಾಗಿ ಯಾರ್ಯಾರು ಭಾಗವಹಿಸಿದ್ದೀರಿ ಅವರೆಲ್ಲರಿಗೂ ಶುಭವಾಗಲಿ ಅಂತೇಳಿ ಮತ್ತೆ ಮುಂದೆ ಇದೇ ರೀತಿ ಐಸಿರಿ ಫೌಂಡೇಶನ್ ವಿಶೇಷ ಕಾರ್ಯಕ್ರಮಗಳನ್ನ ಮಾಡಲಿ ಅಂತೇಳಿ.
ಅಧ್ಯಕ್ಷತೆ ವಹಿಸಿದ್ದ ಐಸಿರಿ ಫೌಂಡೇಶನ್ ಅಧ್ಯಕ್ಷ ರೋಹನ್ ಭಾರ್ಗವಪುರಿ ಮಾತನಾಡಿ, ಬೇರೆ ಬೇರೆ ದೇಶಗಳಲ್ಲಿ ನಡೆದಾಡಲು ಇರುವುದು ಭೂಮಿ ಎಂದು ಭಾವಿಸಿದ್ದಾರೆ. ಆದರೆ ಭಾರತ ಮಣ್ಣನ್ನು ದೇವರೆಂದು ಭಾವಿಸಿ ಅದೇ ಮಣ್ಣಿನಿಂದ ದೀಪ ತಯಾರಿಸಿ ಆರತಿ ಮಾಡುವುದು ನಮ್ಮ ಸಂಸ್ಕೃತಿ ಎಂದು ಹೇಳಿದರು. ಈಗಿನ ಕಾಲಘಟ್ಟದಲ್ಲಿ ಮಣ್ಣಿನ ಬಗ್ಗೆ ತಿಳುವಳಿಕೆ ಮೂಡಿಸಿ ಅದರ ಮಹತ್ವ, ದೀಪ ತಯಾರಿಕೆ, ಮಣ್ಣಿನಿಂದ ಆಡಿದಾಗ ಶಾರೀರಿಕವಾಗಿ ಆಗುವ ಉಪಯೋಗದ ಬಗ್ಗೆ ತಿಳುವಳಿಕೆ ಮೂಡಿಸುವುದೇ ಈ ಕಾರ್ಯಕ್ರಮದ ಉದ್ದೇಶ ಎಂದರು.
ಈ ಮಣ್ಣಿನ ಸತ್ವ, ಸೇವ್ ಸಾಯಿಲ್ ಮೂವ್ಮೆಂಟ್ ಅಂತ ನೀವೆಲ್ಲ ಕಡೆ ಕೇಳಿರ್ಬೋದು. ಅಥವಾ ಮಣ್ಣನ್ನ ಉಳಿಸ್ಬೇಕು, ನಮಗೆ ನೆಕ್ಸ್ಟ್ ಇರೋದೇ ನಮ್ಮ ಒಂದು ಮೂಲಭೂತ ಸೌಕರ್ಯದಲ್ಲಿ ಉಳಿಸ್ಕೋಬೇಕಾಗಿರೋದು ಮಣ್ಣಿನ ಸತ್ವ. ಆ ಮಣ್ಣಿನೊಂದಿಗೆ ನಮ್ದೊಂದು ಸಂಪರ್ಕ ಇರ್ಬೇಕಲ್ವ, ನಮ್ಮ ಸ್ಪರ್ಶ ಇರ್ಬೇಕಲ್ಲ. ಆ ಸ್ಪರ್ಶ ಅಂದ್ರೆ ಒಂದು ಸಾಮಾನ್ಯನಾಗಿ ನಾವು ಪ್ರತಿನಿತ್ಯ ನಡಿಬೇಕಾದ್ರೆ ನಾವು ಮಣ್ಣನ್ನ ತುಳಿದೇ ನಡಿತೀವಿ. ಅದನ್ನ ನಾವು ಕೈಗೆ ಹೊತ್ಕೊಂಡು ಅದರಲ್ಲಿ ಒಂದು ಆರಾಧನೆಯ ಒಂದು ವಸ್ತು ಮಾಡಿ ದೇವರಿಗೆ ಅರ್ಪಿಸಿ ನಮ್ಮ ಆಚರಣೆ, ನಮ್ಮ ಸಂಪ್ರದಾಯಗಳು ಹೇಗಿದ್ವು, ನಾವ್ ಹೇಗ್ ಮಾಡ್ಬೇಕು, ನಾವ್ ಹೇಗೆ ಮಣ್ಣಿನ ಜೊತೆ ಒಂದು ಅವಿನಾಭಾವ ಸಂಬಂಧ. ಯಾಕೆಂದ್ರೆ ನಮ್ಮ ಭಾರತ ರೈತಾಪಿ ವರ್ಗದ ಒಂದು ದೇಶ ಆಗಿರೋದ್ರಿಂದ ಮಣ್ಣು ಅಂದ್ರೆ ಅಪ್ಕಮಿಂಗ್ 15, 20, 25 ವರ್ಷಗಳಲ್ಲಿ ನಾವು ಏನು 2024ಕ್ಕೆ 27ಕ್ಕೆ 100 ವರ್ಷದ ಸ್ವಾತಂತ್ರ್ಯೋತ್ಸವನ ಆಚರಿಸ್ತೀವಿ. ಆ ಸಮಯಕ್ಕೆ ನಮಗೆ ಪೀಕಲ್ಲಿ ಇರೋದು ಅಂತಾರೆ ಫಾರ್ಮಿಂಗ್, ಅಗ್ರಿಕಲ್ಚರಲ್ ಸೆಕ್ಟರ್. ಆ ಒಂದು ಜಾಗೃತಿ ಮೂಡ್ಸಕ್ಕೆ ಇಲ್ಲಿ ಫಸ್ಟ್, ಸೆಕೆಂಡ್ ಪ್ರೈಸು ಅಥವಾ ಥರ್ಡ್ ಅವೆಲ್ಲ ಸೆಕೆಂಡ್ರಿ. ನಾವೆಲ್ಲರೂ ಒಂದು ಸಮಯವನ್ನು ಕಳೆದ್ವಲ್ಲ, ಆ ಸಮಯ ಕಳಿಬೇಕು, ಆ ಸಮೂಹ ಜೊತೆ ಸೇರ್ಬೇಕು, ಅಕ್ಕ ತಂಗಿಯರ ಪರಿಚಯ ಆಗ್ಬೇಕು, ಮಕ್ಕಳೆಲ್ಲ ಜೊತೆ ಆಗ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಸಂಸ್ಥೆ ಜೊತೆಗೆ ಕಲ್ಯಾಣ ನಗರ ವೆಲ್ಫೇರ್ ಸೊಸೈಟಿ ಅವರು ನಮಗೆ ಇದೊಂದು ಒಂದು ಸಾಥ್ ಕೊಟ್ಟರು. ಮತ್ತೆ ಇಲ್ಲಿ ದೇವಸ್ಥಾನದ ಅಂಗಳದಲ್ಲಿ ಮಾಡೋಕೆ ಒಂದು ಎಲ್ಲ ಹಿರಿಯರು ಸಾಥ್ ಕೊಟ್ರು.
ಕಾರ್ಯಕ್ರಮದಲ್ಲಿ ಮೌಂಟೇನ್ ವ್ಯೂ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಪ್ರೇಮಲತಾ ನಾಗರಾಜ್, ಉಪನ್ಯಾಸಕಿ ನಾಗಶ್ರೀ ತ್ಯಾಗರಾಜ್, ಕಲ್ಯಾಣನಗರ ವೆಲ್ಫೇರ್ ಸೊಸೈಟಿಯ ಅಧ್ಯಕ್ಷ ಬಿಎಸ್ ಹರೀಶ್ ಮತ್ತಿತರರು ಉಪಸ್ಥಿತರಿದ್ದರು.
Aisiri Today, voice of democracy.